Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಶುಕ್ರವಾರ. ಇವಾಗ ನಾನು ಗುಡ್ ಈವ್ನಿಂಗ್ ಅಂತ ಹೇಳ್ಬೇಕಿತ್ತು, ಸಾರಿ ಸಾರಿ ಈಗ ಗುಡ್ ಈವ್ನಿಂಗ್ ಆಗೈತೆ. ಈಗ ಟೈಮ್ ಬಂದು ಎಂಟು ಗಂಟೆ, ರಾತ್ರಿ ಎಂಟು ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಇಷ್ಟು ಚೆನ್ನಾಗಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತಿದ್ದೀರಾ. ಇವತ್ತು ನಮ್ಮ ಹನುಮಂತಪುರದಲ್ಲಿ ಗಣಪತಿನ ಕೂರಿಸವ್ರೆ. ಅದೇ ಅವರು ಗಣಪತಿ ಹಬ್ಬದಲ್ಲಿ ಕೂರಿಸಲ್ಲ, ದೀಪಾವಳಿ ಹಬ್ಬದಲ್ಲಿ ಕೂರಿಸ್ತಾರೆ ಗಣಪತಿನ. ಅಲ್ಲಿ ಇವತ್ತು ಊಟ ಊಟಕ್ಕೆ ಇಕ್ತವ್ರೆ ಗಣಪತಿ ಹತ್ರ. ಅಲ್ಲಿಗೆ ಊಟ ಮಾಡ್ಕೊಬರೋಕ್ಕೆ ನಾನು, ಅಮ್ಮ, ಲಸ್ಮಂಟಿ ಇಷ್ಟು ಜನ ಹೋಗ್ತಿದ್ದೀವಿ. ಈಗ ಲಸ್ಮಂಟಿ ಎಲ್ಲ ಮಂತವ ಲಕ್ಷ್ಮೀ ದೇವ್ರ ಪೂಜೆ ಐತೆ ಅಂತ ಅಲ್ಲಿಗೆ ಹೋಗೈತಿ, ಶುಕ್ರವಾರ ಅಲ್ವಾ. ಈಗ ಅಮ್ಮ ಹೂವು ಕಟ್ತವ್ರೆ, ಹೂವು ಕಟ್ಬಿಟ್ಟು ಹೋಗೋದು. ಹೂವು ಇನ್ನೂ ಇದ್ದಾವೆ, ಹೋಗಿ ಊಟ ಮಾಡ್ಕೊಂಡು ಬಂದು ಹೂವು ಕಟ್ಟೋದು. ಲಸ್ಮಂಟಿ ಬರೋವರೆಗೂ ಹೂವು ಕಟ್ಟೋದು. ಬನ್ನಿ ಹೋಗೋಣ. ನಮ್ಮಮ್ಮ ಅಲ್ಲಿ ಹೂವು ಕಟ್ತೈತೆ, ತೋರಿಸ್ತೀನಿ. ನಮ್ಮ ಅಮ್ಮ ಕೂತ್ಕೊಂಡು ಹೂವನ್ನು ಕಟ್ತೈತೆ. ಹೂವನ್ನು ಕಟ್ಬಿಟ್ಟು ಹೋಗೋದು.
ಹೂವು ಕಟ್ಬಿಟ್ಟು ಒಂದು ತಟ್ಟೆ ಉಂಡ್ಬಿಟ್ಟು ಬಂದು ಹೂವು ಕಟ್.
ಹೋಗುತ್ತಿದ್ದೇವೆ. ನಮ್ಮ ನಮ್ಮ ಆಂಟಿ ಮತ್ತೆ ಅಮ್ಮ ಒಂದೇ ಕಡೆ ಬರುತ್ತಿದ್ದಾರೆ ಅಲ್ಲಿ.
ನೋಡಿ ಗೈಸ್, ರೋಡಲ್ಲೆಲ್ಲ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಫುಲ್ಲು ಪಾರ್ಕಲ್ಲೆಲ್ಲ ಫುಲ್ಲು ಡೆಕೋರೇಷನ್ ಮಾಡಿದರು ಕೊಲ್ಲಾಪುರದಮ್ಮನ ದೇವಸ್ಥಾನಕ್ಕೂ ಎಲ್ಲನೂ.
ಹ್ಞೂ
ಸರಿ ಕುತ್ಕೊಳ್ಳಿ, ನೆಕ್ಸ್ಟ್ ಸರಿ ಕುತ್ಕೊಳ್ಳೋಣ ಅಂತ.
ಗೈಸ್, ಪಾಯಸ, ಪಲಾವೋ ಇದೇನೋ ಗೊತ್ತಿಲ್ಲ, ಅನ್ನ ಸಾಂಬಾರು ಚೆನ್ನಾಗಿತ್ತು ಊಟ.
ಈಗ ನಾವು ಮನೆಗೆ ಬಂದು ಸಖತ್ತು ಸೆಕೆತಿ, ಅದಕ್ಕೆ ತಲೆ ಎತ್ತ ಮೇಲೆ ಕಟ್ಬಿಟ್ಟೆ. ಊಟ ಎಲ್ಲ ಮಾಡ್ಕೊಂಡು ಬಂದು ಈಗ ಮನೆಗೆ ಬಂದು ಬಿಗ್ ಬಾಸ್ ನೋಡ್ತಾ ಇದ್ವಿ. ನಮ್ಮಮ್ಮ ನೋಡ್ರಿ. ನಾಳೆ ಊಟ ಚೆನ್ನಾಗಿತ್ತು, ಊಟ ಮಾಡ್ಕೊಂಡು ಬಂದು ಗಣಪತಿನ ಭಾನುವಾರ ಬಿಡೋದು. ಎಷ್ಟನೇ ತಾರೀಕು ಹೇಳು?
ಇಪ್ಪತ್ತಾರು ಮೂರು ಗಂಟೆಗೆ ತುಮಕೂರಲ್ಲಿ ಎಲ್ಲಾದರೂ ಯಾರಾದರೂ ಲೋಕಲ್ನವ್ರು ಯಾರಾದರೂ ತುಮಕೂರವ್ರು ನೋಡ್ತಿದ್ರೆ.
ಇಪ್ಪತ್ತಾರನೇ ತಾರೀಕು ಗಣಪತಿ ಮೂರು ಗಂಟೆಗೆ ತುಮಕೂರಲ್ಲಿ ಹನುಮಂತಪುರದಲ್ಲಿ ಗಣಪತಿನ ಬಿಡ್ತಾರೆ. ಆ ಕೊಲ್ಲಾಪುರ ದೇವಸ್ಥಾನ ಹಿಂದೆಗಡೆ ಪಾರ್ಕ್ ಒಳಗೆ Hanumantha PURA ಪಾರ್ಕಲ್ಲಿ ಇಟ್ಟಿರೋದು. ನೀವು ಬನ್ನಿ, ನಾನು ಬರ್ತೀನಿ.
ಹ್ಞೂ, ಅವಳು ಹೂವು ಕಟ್ಟೋದು ಬಿಟ್ಟು ಹೋಗ್ತಾಳೆ. ಬರ್ರಿ, ಇವರೆಲ್ಲ ಬರ್ತಾರವರೆಲ್ಲ ಹೂವು ಕಟ್ಕೊಡಕ್ಕೆ.
ಓಕೆ ಗೈಸ್, ಚೆನ್ನಾಗಿತ್ತು ಊಟ ಎಲ್ಲ ಮಾಡ್ಕೊಬಂದು.
ಏನೇನು ಅಡುಗೆ ಮಾಡಿದ್ರಿ? ಏನೇನು ತಿಂದು ಬಂದೆ?
ಪಾಯಸ, ಕಾಳುಳ್ಳಿ, ಗೀ ರೈಸು, ಅನ್ನ ಸಾರು
ಗೀ ರೈಸ್ ಈಗ ಕಾಳುಳ್ಳಿ ಕಲ್ಸ್ಕೊಂಡ್ ತಿಂದರೆ ಚೆನ್ನಾಗಿತ್ತಲ್ವಾ? ಬರೀ ತಿನ್ನೋಕ್ಕಾಗಲಿಲ್ಲ.
ಇಷ್ಟನ್ನು ಹಾಕಿದ್ರು.
ಏನು ಗೊತ್ತಾ, ಗೊರವನಹಳ್ಳಿ ಊಟ ಇದ್ದಂಗಿತ್ತು.
ತಿನ್ಕೊಬಂದು ಮೂರನಲ್ಲಿ
ದೇವಸ್ಥಾನದಲ್ಲಿ ಅವಾಗ ಹಂಗೆ ಮಾಡ್ತಿದ್ದು, ಆ ಥರ ಇತ್ತು ರೆಸಿಪಿ, ಚೆನ್ನಾಗಿತ್ತು. ಪಾಯಸ, ಅನ್ನ ಸಾರು. ನಾನು ಎರಡು ಸರಿ ಅನ್ನ ಸಾರು, ಎರಡು ಸರಿ ಗೀ ರೈಸು, ಪಾಯಸ. ಅದಕ್ಕೊಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಬೇಕಿತ್ತು, ಆ ಪಾಯಸಕ್ಕೊಂದು ಸ್ವಲ್ಪ ಬೂಂದಿ ಹಾಕ್ಬೇಕಿತ್ತು, ಚೆನ್ನಾಗಿರೋದು, ಸೂಪರಾಗಿರೋದು.
ನೋಡಿ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಯಾರೂ ಬೈಕಣ್ಕೋಬೇಡ್ರಿ, ಓದ್ ವ್ಲಾಗು ವಾಯ್ಸ್ ಓವರ್ ಕೊಟ್ಟಿರೋದು ಸರಿ ಕರೆಕ್ಟಾಗಿ ಕೇಳಿಸಿಲ್ಲ. ನೆಕ್ಸ್ಟ್ ವ್ಲಾಗಿಂದ ವಾಯ್ಸ್ ಓವರ್ ಸೂಪರಾಗಿ ಬರುತ್ತೆ. ಓಕೆನಾ, ಬಾಯ್.
ನೋಡಿ ಗೈಸ್, ಗಣಪತಿನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಗಣಪತಿ ಪಕ್ಕದಲ್ಲಿ ಗೊಂಬೆಗಳೆಲ್ಲ ಸಾಯಂಕಾಲದಿಂದ ಕುಣಿದು ಕುಣಿದು ವಾಪಸ್ ಹೋಗ್ತಿದ್ದವು. ಗಣಪತಿ ಸೂಪರ್ ಆಗಿದೆ. ಗೈಸ್, ಇದು ಲಾಸ್ಟಿಗೆ ನಾನು ಎಡಿಟ್ ಮಾಡ್ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು, ಅದನ್ನು ನಾನು ಸೇವ್ ಮಾಡ್ಕೊಂಡು ಈ ವಿಡಿಯೋಗೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಇಷ್ಟೇ ಗೈಸ್ ಇವತ್ತಿನ ಡೇ ವ್ಲಾಗ್. ಈ ವ್ಲಾಗ್ ನಿಮ್ಗೊಂಚೂರಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.